ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರಲೋಕಶಂಕರ. ಓಂ ಸತ್ಯಬ್ರಹ್ಮಾಯ ವಿದ್ಮಹೇ ಅಹಿಂಸಾಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಈ ಆಶುಭಾಷಣ ಸ್ಪರ್ಧೆ ಜ್ಞಾಪಕ ಆಯ್ತು ಈಗ ನನಗೆ. ಅದರಲ್ಲಿ ಹಾಗೆ ಒಂದು ಚೀಟಿ ಕೊಟ್ಟು ಮಾತಾಡಿ ಅಂತ. ನನ್ನ ಐಡೆಂಟಿಟಿ ನಾನು ಹೇಳಿಬಿಡ್ತೀನಿ. I am the impure and imperfect media of my Lord, trying to purification. ಗುರು ಅಲ್ಲದ, ಶಿಷ್ಯ ಅಲ್ಲದ, ಗುರುವಿಗೆ ಶಿಷ್ಯರ ಬಂಧನ, ಶಿಷ್ಯರಿಗೆ ಗುರುವಿನ ಬಂಧನ, ಗಂಡನಿಗೆ ಹೆಂಡತಿಯ ಬಂಧನ, ಹೆಂಡತಿಗೆ ಗಂಡನ ಬಂಧನ, ಜ್ಞಾನಿಗೆ ಜ್ಞಾನದ ಬಂಧನ, ತಪಸ್ವಿಗೆ ತಪಸ್ಸಿನ ಬಂಧನ, ಜಗತ್ತಿಗೆ ಜನರ ಬಂಧನ, ಜನಕ್ಕೆ ಜಗತ್ತಿನ ಭಂಜನ ಬಂಧನ. ಇದು ಯಾವ ಬಂಧನ ಇಲ್ಲದೊಂದು ಸ್ಥಿತಿಯಲ್ಲಿ ನಿತ್ಯವೂ ಇರಬೇಕು ಅಂತ ಅಂದ್ಕೊಂಡವನು ನಾನು. ಅದಕ್ಕೆ ಹೆಸರಿಲ್ಲ. ನಾವು ಯಾವಾಗಲೂ ಹೇಳೋದುಂಟು, I am the fill in the blanks, you can fill whatever you want. ಇದೊಂದು ಖಾಲಿ ಜಾಗ ಅಥವಾ ಬಿಟ್ಟ ಸ್ಥಳ, ಏನು ಬೇಕಾದ್ರೂ ಬರ್ಕೊಳ್ಳಿ, ಸಮಸ್ಯೆ ಇಲ್ಲ. ವಾದ, ವಿವಾದ, ವಿಷಾದ, ಪ್ರಮಾದ, ಈ ನಾಲ್ಕು ಬೇಡ ಅಂತ. ಹಾಗಾದರೆ ಏನಂತ ಮಾತಾಡೋದು? ಈ ಮೈಕಿಗೆ ಸುಮಾರು ಜನ ಬಂದು ಮಾತಾಡಿ ಹೋದರು. ಮೈಕ್ ಏನಾದ್ರು ಬದಲಾಯ್ತಾ? ಇಲ್ಲ. ಮೈಕಿನ ಸಂಬಂಧ ಇರೋದು ಕರೆಂಟಿನ ಜೊತೆಗೆ, ಮಾತಾಡಿದವರ ಜೊತೆಗಲ್ಲ. ಅದನ್ನು ಉಪಯೋಗಿಸಿದ್ರಷ್ಟೆ. ಆ ಮೈಕೆ ನಾವು ಹೆಸರಿಲ್ಲ ಅಷ್ಟೆ. ಹ್ಞೂ ಇಲ್ಲಿಗೊಂದು ಒಂದು ಸಣ್ಣ ವೀಣಕ್ಕನ ಪ್ರಶ್ನೆಗೆ ಉತ್ತರ ಕೊಟ್ಟೆ ನಾನು. ಮತ್ತೊಂದು ಪವಾಡ ಅಂತ ಹೇಳಲಿಕ್ಕೆ ನಾನು ಈ ಮೈಕ್ ಮಾತಾಡ್ತಾ ಇದ್ದೆ, ಅದರ ಸಾಮರ್ಥ್ಯ, ಅದರಲ್ಲಿ ಮಾತಾಡೋವನಿಗೆ ಅದು ಪವಾಡ ತಾನೇ. ಕೃಷ್ಣ ಅದನ್ನು ಮಾಡಿದ, ಕೃಷ್ಣ ಪವಾಡ, ಕೃಷ್ಣನ ಸಾಮರ್ಥ್ಯ ಅದು. ಸೂರ್ಯನ ಸಾಮರ್ಥ್ಯ ಅಂತ ಒಂದುಂಟು. ನಿಮ್ಮ ಮೊಬೈಲ್ನ ಸಾಮರ್ಥ್ಯ ಎಲ್ಲಿಂದ ತೆಗೆದು ವಿಷಯ ಇನ್ನೊಬ್ರಿಗೆ ಕಳಿಸೋದು, ನೀವು ಹೋಗಿ ಓಡೋಗಿ ಕೊಡಲಿಕ್ಕಾಗುತ್ತ? ಮೊಬೈಲ್ ರೆಡಿಯಾಗಿದ್ದೇ ಅದು ಹಾಗೆ, ಅದರ ತಪ್ಪ. ಮೊಬೈಲನ್ನು ರೆಡಿ ಮಾಡಿದವನನ್ನು ಕೇಳಬೇಕು. ಇವತ್ತು ವೀಣಕ್ಕ ನನಗೆ ಕೊಟ್ಟಿದ್ದು ಚೀಟಿ ತರೋನು ಸ್ವಲ್ಪ ಲೇಟ್ ಆಯ್ತಾ. ವೀಣಕ್ಕ ನನಗೆ ಮೂರು ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಹೇಳಿದರು. ಸತ್ಯಕಾಮರು, ಬನ್ನಂಜೆ ಗೋವಿಂದಾಚಾರ್ಯರು ಮತ್ತು ಪುತ್ತೂರಜ್ಜನ ಬಗ್ಗೆ.
ನಮಗೆ ಏನು ಮಾತಾಡಲಿಕ್ಕೆ ಗೊತ್ತಿಲ್ಲ. ಇಲ್ಲಿ ಇದ್ದವರೆಲ್ಲ, ಇಲ್ಲಿ ಗಣೇಶ ಅವರು ಕೂತಿದ್ದಾರೆ, ಗಣೇಶ ಪ್ಲಸ್ ಈಶ, ಅವರ ಎದುರುಗಡೆ ಮಾತಾಡಬೇಕು. ಕೃಷ್ಣನನ್ನು ಕುಣಿಸೋ ವ್ಯಕ್ತಿಯೊಬ್ಬರು ಕೂತಿದ್ದಾರೆ, ವಿದ್ಯಾಭೂಷಣರು, ಅವರೆದುರುಗಡೆ ಮಾತಾಡಬೇಕು. ಏನು ಮಾತಾಡಲಿ ಅನ್ನೋದು ದೊಡ್ಡ ಪ್ರಶ್ನೆ. ಆದರೂ ಗೊತ್ತಿರೋ ವಿಚಾರ ಹೇಳ್ತೇನೆ. ಯಾಕೆ ಮೂರು ಸಮುದ್ರಗಳ ಬಗ್ಗೆ ಮಾತಾಡಬೇಕು. ಅರಬ್ಬಿ, ಹಿಂದೂ ಮಹಾಸಾಗರ, ಇನ್ನೊಂದುಂಟಲ್ಲ ಬಂಗಾಳ ಕೊಲ್ಲಿಯ. ಇಷ್ಟನ್ನು ಸೇರಿಸಿದರೆ ಬಂಗಾಳ ಕೊಲ್ಲಿಯನ್ನು ಸತ್ಯಕಾಮರು ತಂತ್ರವಿದ್ಯೆಯನ್ನು ಅಧ್ಯಯನ ಮಾಡಿದವರು. ಹಿಂದೂ ಮಹಾಸಾಗರವನ್ನು ಬನ್ನಂಜೆ ಗೋವಿಂದಾಚಾರ್ಯರಿಗೆ ಹೇಳುವ, ಇಡೀ ಎಲ್ಲವ ಎಲ್ಲ ಜ್ಞಾನವನ್ನು ಒಂದು ಮಾಡಿದವರು ಎರಡನೇದು. ಇನ್ನೊಂದು ಅರಬ್ಬಿ ಸಮುದ್ರ, ನನ್ನ ಗುರುಗಳು ಈಶ್ವರ ಅಲ್ಲ ತೇರೆ ನಾಮ್ ಅಂತ ಸಬ್ ರಬ್ ಅಂತಿದ್ರು. ಆ ಅಂದರೆ ಅಕ್ಷರ ಬ್ರಹ್ಮ ಅಂದ್ಕೊಳ್ಳುವ. ಈ ಮೂರು ಬಗ್ಗೆ ಮಾತಾಡಿ ಮಧ್ಯದಲ್ಲಿ ಒಂದು ಬಂಡೆ ಇದೆ, ಅದು ಜ್ಞಾನ. ಅದರ ಮೇಲೆ ಒಬ್ಬರು ಕೂತಿದ್ರು, ವಿವೇಕಾನಂದರು. ಇದು ನನಗೆ ಕಂಡ ದರ್ಶನ. ಯಾಕಂದರೆ ನಾವಲ್ಲಿ ಕೂತ್ಕೊಳ್ತು, ಏನಾದ್ರು ತಗೊಳ್ಳಿ ಅದನ್ನು ಪವಾಡವು, ತಕ್ಕ ಮಟ್ಟಿಗೆ ಸತ್ಯ ನಾನು ಮಾತಾಡ್ತೀನಿ ಅಂತ ನೀವು ನಂಬುತ್ತೀರಿ ಅಂದ್ಕೊಂಡಿದ್ದೀರಿ. ಇಲ್ಲಿ ಗುರುಗಳು ಅನ್ನೋ ಯಾವ ಐಡೆಂಟಿಟಿ ಇಟ್ಕೊಂಡು ನಮ್ಮನ್ನು ನೋಡಬೇಡಿ. ಇದೊಂದು ಗೂಗಲ್ ಇದ್ದ ಹಾಗೆ, ಹೊಡೆದ್ರೆ ಏನು ಬೇಕಾದ್ರೆ ಸಿಗ್ತದೆ ಅದರಲ್ಲಿ. ಅದಕ್ಕೆ thanks ಹೇಳೋದು, ನಮಸ್ಕಾರ ಹೇಳೋದು, ಆ ಗೂಗಲ್ ವೈಷ್ಣವನು, ಮಾಧ್ವರು, ಶಂಕರಾಚಾರ್ಯರು ಯಾವುದೂ ಬೇಡ. ಬುಕ್ಕಿನ ಹೊರಗಡೆ ಪೇಜ್ ಇಟ್ಕೊಂಡು ಏನು ಮಾಡುವ, ಒಳಗಡೆ ಭಗವದ್ಗೀತೆಗೆ ನೋಡುವ ಸಾಕಷ್ಟು ಅಲ್ವಾ. ಇಲ್ಲಿರೋ ಎಲ್ಲ ಬಲ್ಬಲ್ಲಿರೋದು ಬೆಳಕೆ, ನಾವು ಅದನ್ನು ದೃಷ್ಟಿ ಇಟ್ಟು ನೋಡ್ತಾ ಇತ್ತು. ನಿಮಗದು ಬಲ್ಪು, ನನಗೆ ಪರಮಾತ್ಮನ ಮಾಧ್ಯಮ. ಏನು ಮಾತಾಡಬೇಕೀಗ ಗೋವಿಂದಾಚಾರ್ಯರ ಬಗ್ಗೆ ಮಾತಾಡ್ಲಿಕ್ಕೆ ಏನು ಮಾತಾಡಬೇಕು ಅಂತ. ಆ ಬೆಳಕಿಂದ ಒಂದು ದರ್ಶನ ಆಯಿತು, ನಂಬೋರು ನಂಬಿ. ರಾಯರ ದರ್ಶನ ಆಯಿತು. ಕೈಯಲ್ಲಿ ಪರಿಮಳ ಗ್ರಂಥ, ಇನ್ನೊಂದು ವೀಣೆ. ಕಂಡಿದ್ದು ಹೇಳ್ತಾ ಇರೋದು, ನನ್ನ ಭ್ರಮೆಯೂ ಇರ್ಬೋದು. ಆ ಪರಿಮಳ ಗ್ರಂಥ ಬನ್ನಂಜೆ ಗೋವಿಂದಾಚಾರ್ಯರಿಗೆ ಹೋಲಿಸುವ ಅಂತ, ಅದರಲ್ಲಿದ್ದ ವೀಣೆ ನಿಮ್ಮ ಹತ್ರ ಈಗ ಮಾತಾಡಿದ್ದು ವೀಣಕ್ಕನಿಗೆ ಹೋಲಿಸುವ. ಯಾಕೆ ಅನುಭವ ಅಲ್ಲದನ್ನು ನಾನು ಮಾತಾಡಲಿಕ್ಕೆ ಹೋಗಲ್ಲ, ಅದು ಭಾಷಣ ಆಗ್ತದೆ, ಅದು ಯಾರನ್ನೂ ಬದಲಾಯಿಸಲ್ಲ. ನಿಮ್ಮದೊಂದು ಕ್ಲ್ಯಾಪ್ಸ್ ಅದೇನು ಯೂಸ್ ಇಲ್ಲ. ಇದು ನೀವು ಎಲ್ಲ ದಿನಾಚರಣೆಗೂ ಜಯಂತಿಗೂ ಎಲ್ಲ ಹೊಡಿತೀರಿ. ನಾವು ಇಲ್ಲಿಗೆ ಬರ್ಬೇಕಾದ್ರೊಂದು ಪ್ರಶ್ನೆ ಇತ್ತು, ಇಷ್ಟೆಲ್ಲ ಜನರ ಹತ್ರ ಬಾಯಿ ಬಡ್ಕೊಂಡು ಜನರಲ್ಲಿ ಏನಾದ್ರು ಬದಲಾವಣೆ ಉಂಟಾ ಅಂತ. ಈ ವೈಕುಂಠ ಏಕಾದಶಿ ಕತೆ ಆಗ್ತದವ. ವೈಕುಂಠ ಏಕಾದಶಿಯಲ್ಲಿ ನಾವೊಂದು ವಿಷ್ಣುವಿನ ಒಬ್ಬರು ಎ ಡಿ ಜಿ ಪಿ ಬಂದಿದ್ದರು ಆಶ್ರಮದಲ್ಲಿ, ಒಂದು ನಾರಾಯಣನ ಫೋಟೋ, ಇನ್ನೊಂದು ಐನೂರು ರೂಪಾಯಿ ಇಟ್ಟಿದ್ದೆ ಗೇಟಿಂದ ಹೊರಗೆ. Practical analysis. ಜನ ನಾರಾಯಣನ ಫೋಟೋ ತಗೊಳ್ಳೇ ಇಲ್ಲ, ಐನೂರು ರೂಪಾಯಿ ಐದು ನಿಮಿಷದಲ್ಲಿ ಕಾಣೇ ಆಯಿತು. ಇದು ನಮ್ಮ ಅವಸ್ಥೆ. ಆ ಅವಸ್ಥೆಯಲ್ಲಿ ಒಂದು ಶಾಕ್, ಇಷ್ಟೆಲ್ಲ ಜನ ಕೂತಿದ್ದೀರಿ ನೋಡಿ. ವಿಚಾರ ಸಂಕೀರ್ಣದಿಂದ ಏನೂ ಪ್ರಯೋಜನ ಇಲ್ಲ, ಆ್ಯಕ್ಷನ್ನಿಗೆ ಬರದೆ.
ಹ್ಞೂ ಹೇಳೋದೆಷ್ಟು ಸುಲಭ, ಮತ್ತು ನಿಮ್ಮ ಶಾಲು ತುರ ಏನಕ್ಕೂ ಉಪಯೋಗಕ್ಕೇನು ಬರೋದಿಲ್ಲ ಅದು. ಮೂರು ಶಬ್ದದಲ್ಲಿ ಹೇಳ್ತೀನಿ ನಾನು, ಸತ್ಯ, ಬದುಕು, ಬೆಳಕು ಅಂತ. ಬನ್ನಂಜೆ ಗೋವಿಂದಾಚಾರ್ಯರು ಮಧ್ವ ಅಂದರೆ ಏನು ಅಂತ, ಮಧ್ವ ಸಿದ್ಧಾಂತದಲ್ಲಿ ಬದುಕಿದವರು, ಭಾಷಣ ಬಿಗದವರಲ್ಲ, ಬದುಕಿದವರು. ಮನಸ್ಸನ್ನು ದಾನವತ್ವವನ್ನು ತತ್ವದಿಂದ, ನಾನು ಈಗ ಬರೆದಿದ್ದು ಕೂತಲ್ಲಿ, ಕಳೆದುಕೊಂಡವನು ಮಧ್ವ. ಯಾವುದರಿಂದ? ಕೃಷ್ಣ ತತ್ವದಿಂದ ಕಳ್ಕೊಂಡ. ಕೃಷ್ಣ ಅಂದ್ರೇನು? ಪ್ರಜ್ಞೆ ಅಂತ. ಕೊಳಲಿಡ್ದ ಕೃಷ್ಣ ಅಲ್ಲ. ಅವನೇ ಗೀತೆಯಲ್ಲಿ ಹೇಳಿದ್ದಾನೆ, ನಾನು ಪ್ರಜ್ಞೆ ಅಂತ, I am the conscious. ಮನಸ್ಸನ್ನೋದು ಅರ್ಜುನ, ಪ್ರಜ್ಞೆ ಅನ್ನೋದು ಕೃಷ್ಣ. ನಮಗೆ ಆ ಕೃಷ್ಣ ತತ್ವ ಇಲ್ಲದ್ರಿಂದ ನಾವೀಗ ಪ್ರಜ್ಞೆ ಹೋದ ಸ್ಥಿತಿಯಲ್ಲಿ ಇದ್ದೀವಿ, ಕೋಮದಲ್ಲಿದ್ದೀವಿ. ಹಾಗೆ ಆ ಕೃಷ್ಣ ತತ್ವವನ್ನು ಬದುಕುವುದು ಅಂತ ಒಂದುಂಟು, ಅದು ಗೋವಿಂದಾಚಾರ್ಯರು, ಗೋವಿಂದನಿಗೆ ಆಚಾರ್ಯರಾದವರು ಅಂತ ಬೇಕಾದ್ರೆ ಇಟ್ಕೊಳ್ಳುವ. ಯಾಕೆ ಆ ಕೃಷ್ಣ ತತ್ವವನ್ನು ಎಲ್ಲ ಕಡೆ ಹೇಳ್ತಾ ಹೋದ್ರಲ್ಲ ಆಚಾರ್ಯ ಸ್ಥಿತಿಯಲ್ಲಿ ಕೂತು. ಹಾಗೆ ಬನ್ನಂಜೆ ಗೋವಿಂದಾಚಾರ್ಯರನ್ನು ಆ ದೊಡ್ಡ ಸ್ಥಿತಿಯಲ್ಲಿ ನೋಡಿ ಶುರು ಮಾಡುವ ಮಾತುಕತೆ ಅಂತ. ಯಾಕೆ ಅಲ್ಲಿ ನಮಸ್ಕಾರ ಮಾಡಿದ್ದದಕ್ಕೆ, ಒಬ್ಬ ಹೀರೋವಿನ ಬಗ್ಗೆ ಮಾತಾಡಬೇಕಾದ್ರೆ ಹೀರೋವಿನ ಅನುಗ್ರಹ ಆಗಬೇಕು ಅಲ್ವಾ? ನಾವು ಯಾವ ವ್ಯಕ್ತಿ ಬಗ್ಗೆ ಮಾತಾಡ್ತೀವಿ ಫಸ್ಟು ಅವನ ಅನುಗ್ರಹ ಆಗಬೇಕಿಲ್ಲ, ವಿಚಾರ ಬರೋದಿಲ್ಲ, ಫಿಕ್ಸ್ ಇದು. ಇಲ್ಲಿ ನಮಸ್ಕಾರ ಮಾಡಿದ್ದು ಅದಕ್ಕೆ. ಯಾಕೆ? ಏಕೋದೈವ ಸರ್ವಭೂತೇಶು ಗೂಢ, ಎಲ್ಲರೊಳಗೂ ಅವನೇ ಇದ್ದಾನೆ. ಅದಕ್ಕೊಂದು ನಮಸ್ಕಾರ ಮಾಡೋದು ನನ್ನ ಕ್ರಮ, ನಾನು ರೂಢಿಸ್ಕೊಂಡ ಕ್ರಮ. ಇಲ್ಲ ಅಂದರೆ ಅದಕ್ಕೆ ನಾನೊಂದು ಹುಲಿ ಅಂತ ಬರ್ತದೆ. ಗೋವಿಂದಾಚಾರ್ಯರು ನಂಗೆ ಗೊತ್ತಿದ್ದ ಹಾಗೆ, ನನ್ನ ಅನುಭವಕ್ಕೆ ಗೊತ್ತಿದ್ದ ಹಾಗೆ ಹನುಮಂತನ ಅಂಶದಿಂದ ಹುಟ್ಟಿದವರು. ಒಪ್ಪೋರು ಒಪ್ಪೋದು, ಒಪ್ಪದೇ ಇದ್ದರೂ ಏನು ವಾದ ವಿವಾದ ಏನಿಲ್ಲ. ನಾನೊಂದು ಸುಪ್ರೀಂ ಕೋರ್ಟ್ ವಾದಕ್ಕೂ ಹೋಗೋ ಪ್ರಶ್ನೆ ಇರಲಿಲ್ಲ. ಹೇಗೆ ಅದೆಲ್ಲ, ಎಲ್ಲ ಮರಗಳು ಅಶ್ವತ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ, ಎಲ್ಲ ಮರಗಳು ಅಶ್ವತ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಸಂಗೀತ ಕಲಿತವರೆಲ್ಲ ವಿದ್ಯಾಭೂಷಣದ ಥರ ಹಾಡಲಿಕ್ಕಾಗಲ್ಲ. ಅವರು ಒಳಗಿಂದ ಹಾಡೋದು, ಹೊರಗಿನ ಹಾಡಲ್ಲ, ಒಳಗಿಂದ ಹಾಡೋದು. ಅಥವಾ ನಮ್ಮ ಗಣೇಶ ಅವರು ಒಳಗಿಂದ ಅಧ್ಯಯನ ಮಾಡೋದು, ಪ್ರಚಾರದ ಅಧ್ಯಯನ ಅಲ್ಲ. ಆ ಅಧ್ಯಯನ ಏನಿದೆ ಅದನ್ನು ನಿಮಗೆ ತೋರಿಸ್ಕೊಟ್ಟವರು ಬನ್ನಂಜೆ ಗೋವಿಂದಾಚಾರ್ಯರು. ಅಧ್ಯಯನವನ್ನು ಅನುಷ್ಠಾನ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟವರು ಸತ್ಯಕಾಮರು. ವೀಣಕ್ಕನನ್ನೇ ಎಕ್ಸಾಂಪಲ್ ತಗೊಂಡು ಹೇಳ್ತಾ ಇರೋದು ನಾನು. ಆ ಅನುಷ್ಠಾನದಿಂದ ಅಧಿಷ್ಠಾನ ಆಗ್ಬೋದು ಅಂತ ತೋರಿಸ್ಕೊಟ್ಟವನು ಪುತ್ತೂರಜ್ಜ. ಅದಕ್ಕೆ ನಾವು ಹೇಳಿದ್ದು ಸತ್ಯ, ಬದುಕು, ಬೆಳಕು ಅಂತ. ಈ ಮೂರು ಶಬ್ದ ನನಗೆ ಗೊತ್ತಿರೋ ವಿವೇಕದಲ್ಲಿ ಇಷ್ಟು ಕಾಣುತ್ತೆ.
ಅಲ್ವಾ? ಫಸ್ಟ್ ಅಧ್ಯಯನ ಮಾಡು, ಕೃಷ್ಣನ ಬಗ್ಗೆ ತಿಳುಕು, ಮತ್ತೆ ಆ ಕೃಷ್ಣ ತತ್ವವನ್ನು ಅನುಷ್ಠಾನ ಮಾಡು, ಕೊನೆಗೆ ಕೃಷ್ಣನೇ ಆಗು. ಹ್ಮ್ ಇದನ್ನು ಎಕ್ಸಾಂಪಲ್ ಕೊಟ್ಟು ತೋರಿಸುವಂತೆ. ಇಲ್ಲೊಂದು ನಲ್ಲಿಕಾಯಿ ಇದೆ ಅಲ್ವಾ? ಇದು ಕೃಷ್ಣ ತತ್ವ. ಇದನ್ನು ನಾಲಿಗೆಗಿಟ್ಟೆ, ಸ್ವಲ್ಪ ರುಚಿಯಾಯಿತು. ಏನಾಯಿತು? ಅನುಷ್ಠಾನಕ್ಕೆ ತಂದೆ ಧೈರ್ಯ ಮಾಡಿ ತಿಂದು ನುಂಗಿದೆ. ಇದ್ರ ಒಳಗೆ ಹೋದ್ಮೇಲೆ ಅದರ ರುಚಿ ಗೊತ್ತಾಗಲಿಲ್ಲ. ಇಲ್ಲಿ ತನಕ ಗೊತ್ತು, ಅಗ್ನಿಯ ನಾಲಿಗೆ ತನಕ ಗೊತ್ತಾಯಿತು. ಇಲ್ಲಿ ವಾಗ್ದೇವಿ ಇದ್ದಾಳೆ. ಇಲ್ಲಿಂದ ಕೆಳಗೆ ಸ್ವರ ಬರೋದು ಇಲ್ಲಿಂದ, ಇಲ್ಲಿಂದಲ್ಲ. ಇದರ ಕೆಳಗೆ ಹೋದ್ಮೇಲೆ ಅದು ಗೊತ್ತಾಗಲಿಲ್ಲ. ಇದು ಆದಿಭೌತಿಕ, ಇದು ಆಧ್ಯಾತ್ಮಿಕ. ಮಧ್ಯೆ ಒಂದು ಗೇಟ್ ಕೀಪರು, ಗೇಟ್ ಒಳಗೆ ಬಿಡ್ಬೇಕ ಬೇಡವ ನೋಡೋಳು ಸರಸ್ವತಿ. ಇದು ನಲ್ಲಿಕಾಯಿ ಅಂತ ಹೇಳಿ ಜಗತ್ತಿಗೆ ತೋರಿಸ್ಲಿಕ್ಕೆ ಬಂದವನು ಹನುಮಂತ. ರಾಮನ ತಾಕತ್ತು ಪ್ರಪಂಚಕ್ಕೆ ಗೊತ್ತಾಗಿದ್ದು ರಾಮನಿಂದಲ್ಲ, ಹನುಮಂತನಿಂದ. ನೀವೆಲ್ಲ ಈ ಭಾಗವತ ಏನೆಲ್ಲ ಇದೆ ಅದು ಈಗಿನ ಹುಡುಗರಿಗೆ ಸ್ವಲ್ಪ ತಲೆಗೆ ಅಂಟಿಸಿದ್ರೆ ಯಾರು ಕರ್ನಾಟಕದಲ್ಲಿ, ಅದು ಬನ್ನಂಜೆ ಗೋವಿಂದಾಚಾರ್ಯರು. ಇನ್ನೊಂದು ಮಾತು ನನ್ನ ಗುರುಗಳು ನಾನಲ್ಲಿ ಬರಿಬೇಕಾದ್ರೆ ಹೇಳಿ ದೊಡ್ಡ ವಿಚಾರ ಏನಂತ ಹೇಳಿ ನೋಡು, ಬನ್ನಂಜೆ ಅಂದರೆ ಸರಸ್ವತಿ, ಭಂಜೆ ಅಲ್ಲ ಅಂತ. ಅವನಿಗೊಬ್ಬ ಮಗಳಿ ಮಗ ಇದ್ದಾನೆ, ಅದು ಬನ್ನಂಜೆ ಗೋವಿಂದಾಚಾರ್ಯರು. ಇದು ಗುರುಗಳು ನನಗೆ ಈಗ ಬರ್ಸಿದ ಶಬ್ದ ಅಲ್ವಾ? ವಾಗ್ದೇವಿ ಹೇಗೆ ಬಂಜೆ ಆಗ್ಲಿಕ್ಕೆ ಸಾಧ್ಯ? ಅವರ ಮಾನಸ ಪುತ್ರರಿರಬೇಕಾದ್ರೆ ಆ ಗುರುಸ್ಥಾನದಲ್ಲಿ ತಂದೆಯನ್ನು ನೋಡಬೇಕು ಅಲ್ವಾ? ಇದು ಸತ್ಯಕಾಮರ ಅದನ್ನು ಅನುಷ್ಠಾನ ಮಾಡಿದರು. ಅಧಿಷ್ಠಾನ ಆದರೆ ಏನಾಗುತ್ತೆ? ಅದು ಅಜ್ಜನಿಂದ ನೋಡಬೇಕಿತ್ತು. ಸತ್ಯ, ಬದುಕು, ಬೆಳಕು. ಬನ್ನಂಜೆ ಗೋವಿಂದಾಚಾರ್ಯರು there is no artificiality ಅಲ್ವಾ? ನಾವೀಗ ಹೇಳ್ತೀವಿ ನಮಗೇನು ಗೌರವ ಬೇಡಪ್ಪ ಅಂತ ಶಾಲಾಕ್ಸ್ಕೊಳ್ತೀವಿ. ಅದರ ಅರ್ಥ ಏನು? ಬೇಡ, ಬೇಕು. ಸ್ವಲ್ಪ ಮಾಯೆ, ಸ್ವಲ್ಪ ಛಾಯೆ. ಬನ್ನಂಜೆ ಹಾಗಿದ್ದವರಲ್ಲ. ತಾನೇನನ್ನು ಹೇಳಿದ್ದ ಅದನ್ನು ಶಾಸ್ತ್ರದಲ್ಲಿ ಹೇಳ್ತಾರೆ ತ್ರಿಕರಣ ಶುದ್ಧಿ ಅಂತ. ನಾವು ಸುಮಾರು ಹೊತ್ತಲ್ಲಿ ಧ್ಯಾನ ಪ್ರಾಣಾಯಾಮ ಅಭ್ಯಾಸ ಮಾಡಿ ಈಚೆ ಬಂತು. ತಲೆಗೆ ಬಂದಿರ್ಬೋದು ಇವರೆಂತ ಕಣ್ಣು ಮುಚ್ಚಿ ಕೂತಿದ್ದಾರೆ. ದೊಡ್ಡವರ ಬಗ್ಗೆ ಮಾತಾಡಬೇಕಾದ್ರೆ ದೇಹ ಶುದ್ಧಿ ಆಗಬೇಕು, ಪ್ರಾಣಶುದ್ಧಿ ಆಗಬೇಕು, ವಾಕ್ ಶುದ್ಧಿ ಆಗಬೇಕು. ವಾಕನ್ನು ಶ್ಲೋಕದಿಂದ ಶುದ್ಧಿ ಮಾಡಲಿಕ್ಕಾಗತ್ತೆ. ದೇಹವನ್ನು ಚಿಂತನೆಗಳಿಂದ, ಪ್ರಾಣವನ್ನು ಪ್ರಾಣಾಯಾಮದಿಂದ ಶುದ್ಧಿ ಮಾಡಿ ಈ ಅಶುದ್ಧ ಮಾಧ್ಯಮ ಇಲ್ಲಿ ನಿಂತು ಮಾತಾಡ್ತಾ ಇದೆ. ಇದರಿಂದ ಏನು ಬಂದರೂ ಅದು ಶ್ರೀಹರಿಯಿಂದ ಬಂದ ಸಣ್ಣ ವಿಚಾರ, ಶೋಧಿಸಿ ತಗೊಳ್ಳಿ ಅಷ್ಟೆ. ನೀವೇನು ಅಂತ ಕೇಳ್ಬೋದು, ಇದೊಂದು ಕನ್ನಡಿ, ಇದರ ಹೃದಯದಲ್ಲಿ ಶ್ರೀನಿಧಿ ಇದ್ದಾನೆ. ನನ್ನ ಅನುಭವ.
ಕನ್ನಡಿ ಶುದ್ಧ ಇರೋ ತನಕ ಮಾತ್ರ. ಕನ್ನಡಿಗೆ ಅಹಂಕಾರ ಬಂದಿದ್ದಾಗ ಶ್ರೀನಿಧಿಯ ಛಾಯೆ ಇಲ್ಲಿಂದ ಹೊರಟು ಹೋಗ್ತದೆ ಅಲ್ವಾ? ನೀವ್ಯಾಕೆ ದುಡ್ಡಿಗೆ ಪ್ರಾಮುಖ್ಯತೆ ಕೊಡೋದಿಲ್ಲ ಅಂತ. ನಮಗೊಂದು ಶ್ಲೋಕ ಇಷ್ಟ, ನಿನಗಿಂತ ನಿಧಿಯುಂಟೆ ಅಂತ. ಹ್ಞೂ ಶ್ರೀನಿವಾಸನಿಗಿಂತ ಒಂದು ನಿಧಿ ಉಂಟ. ಎಲ್ಲ ನಿಧಿಗಳು ಹೋಗಿ ಅವನ ಹತ್ರ ಕೂತ್ಕೊಳ್ಳುತ್ತಂತೆ. ಹಾಗಾದರೆ ಆ ನಿಧಿಯನ್ನು ಹೃದಯದಲ್ಲಿಟ್ಕೊಳ್ಳಿ, ಮತ್ತೆ ಯಾವ ಎ ಟಿ ಎಮ್ ಕಾರ್ಡು ನಿಮಗೆ ಬೇಡ. ನನ್ನ ಅನುಭವದಿಂದ ಹೇಳ್ತಾ ಇರೋದು. ಯಾರು ಪಿಡಿದೆ ಪಿಡಿದೆ ಬೆಟ್ಟದೊಡೆಯನ ಪಾದವ, ಆ ಕಾಲನ್ನು ಹಿಡಿತೀರೋ ಮತ್ತೆ ನೀವು ಯಾರ ಕಾಲನ್ನು ಹಿಡಿಯೋ ಅವಶ್ಯಕತೆ ಇಲ್ಲ, ಯಾರಿಗೂ ನೀವು ಸರ್ಟಿಫೈ ಮಾಡೋ ಅವಶ್ಯಕತೆಯೂ ಇಲ್ಲ. ದೇವರ ತೃಪ್ತಿಗೆ, ಆತ್ಮತೃಪ್ತಿಗೆ ಬದುಕುವುದು ಶುರು ಕಲೀರಿ. ಇದು ಬನ್ನಂಜೆ ನಿಮಗೆ ಕಲಿಸ್ಕೊಟ್ಟ ಪಾಠ. ಒಬ್ಬ ಗೃಹಸ್ಥ ಆಗಿ ಮಹಾಭಕ್ತ ಆಗಿದ್ರು, ರಾಯರ ಪರಮ ಭಕ್ತರವರು. ಅವರನ್ನು ನೋಡಿ ವೀಣಕ್ಕ ರಾಯರ ಭಕ್ತರಾದರು. ರಾಯರೇನಾರು ಕೊಡಬೇಕಲ್ಲ ಕೊನೆಗೆ. ರಾಯರ ಹತ್ರ ಇರೋ ದೊಡ್ಡ ನಿಧಿ ಯಾವುದು? ಮುಕುಂದ. ಅದನ್ನು ವೀಣಕ್ಕನಿಗೆ ಕೊಟ್ರಷ್ಟೆ. ಉಪಾಸನೆಯಿಂದ ಏನಾಗುತ್ತೆ ಅಂತ, ಉಪಾಸನೆಯಿಂದ ಉಪಾಸ್ಯ ದೇವತೆ ಸಿಗ್ತಾರೆ ಅಲ್ವಾ? ಎಲ್ಲೂ ಮಕ್ಕಳನ್ನ ಹಿಡಿತದೊಳಗೆ ಬನ್ನಂಜೆ ಬೆಳಿಲಿಕ್ಕೆ ಬಿಡಲಿಲ್ಲ. ಯಾರ್ಯಾರಿಗೆ ಏನೇನು ಇಷ್ಟ ಅವರನ್ನು ಹಾಗೆ ಬೆಳಿಲಿಕ್ಕೆ ಬಿಟ್ಟರು. ಸಹಜವಾದ ಬೆಳಕನ್ನು ಸಹಜವಾಗಿ ನೋಡಿ, ಅದಕ್ಕೆ ಚೌಕಟ್ಟು ಹಾಕಬೇಡಿ, ನಿಮಗೆ ಸತ್ಯ ಸಿಗುವುದಿಲ್ಲ ಅಂತ ನನ್ನ ಮಾತು. ನೀವು ಅದನ್ನು ಚೌಕಟ್ಟು ಹಾಕಿ ಹುಡುಕ್ಲಿಕ್ಕೆ ಹೋಗ್ತೀರಿ. ನಾನು ಹೇಳ್ದಾಗೆ ನನ್ನ ಮಗ ಕೇಳಬೇಕು, ಜ್ಯೋತಿಷರು ಹೇಳ್ದಾಗೆ ಕೇಳಬೇಕು, ಅಪ್ಪ ಹೇಳ್ದಾಗ ಕೇಳಬೇಕು. ನಾ ಕೇಳಿದ ಅಲ್ಲಿರೋದು ದೇಹದೊಳಗಿರೋ ಮಗ ಅಲ್ಲ, ಅಲ್ಲಿ ಜೀವ ಇದೆ. ಇದರೊಳಗಿರೋ ಮೈಕ್ ಒಳಗಿರೋ ಕರೆಂಟ್ ಯಾರು ಹೇಳ್ದಾಗ ಕೇಳೋದು? ಕೆ ಬಿ ಅವನು ಹೇಳ್ದಾಗ ಕೇಳೋದು. ಮೈಕಿನ ಅಪ್ಪ ಒಬ್ಬರಿದ್ದಾರೆ, ಕರೆಂಟಿನ ಅಪ್ಪ ಇನ್ನೊಬ್ಬ ಇರಬೇಕು. ಮೈಕಿನ ಅಪ್ಪ ವೀಣಕ್ಕನೋ ಮೈಕಿನ ಅಪ್ಪ ಬನ್ನಂಜೆ ಗೋವಿಂದಾಚಾರ್ಯರು ಬದುಕು ಹೇಗೆ ಹೇಳಿಕೊಟ್ರು. ಹಿಡಿತದಿಂದಲ್ಲ, ಹಠದಿಂದಲ್ಲ, ಮುಕ್ತತೆಯಿಂದ. ಇದು ಉಳಿದ ತಂದೆಯಂದ್ರಿಗೂ ಗೃಹಸ್ಥರಿಗೂ ಕೊಡಬೇಕಾದೊಂದು ಸಾಕ್ಷಿ ನಾನು. ಮಕ್ಕಳನ್ನು ಸಹಜವಾಗಿ ಬೆಳಿಲಿಕ್ಕೆ ಬಿಟ್ಟರೆ ಅವಳು ವೀಣನ ಹಾಗೆ ಆಗ್ತಾಳೆ. ಮಕ್ಕಳನ್ನು ಕಟ್ಟಾಕಿ ಬೆಳಿಲಿಕ್ಕೆ ಹೋದರೆ ಅದು ವೀಣೆ ಆಗಲ್ಲ, ಗಿಟಾರ್ ಆಗುತ್ತಷ್ಟೆ. ಸರಸ್ವತಿಯ ವಸ್ತು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಗೃಹಸ್ಥರಿಗೊಂದು ಪಾಠ. ಒಬ್ಬ ಮಾಧ್ವ ಹೇಗಿರಬೇಕು, ಯಾರನ್ನೂ ದ್ವೇಷ ಮಾಡದೇ ಇರುವ ತತ್ವವೇ ವೈಷ್ಣವ ತತ್ವಕ್ಕೆ. ಈಗಷ್ಟೇ ಯಾರೋ ಹೇಳಿದರು ಮಾತಾಡ್ತಾ, ಅವರಿಗೆಲ್ಲರೂ ಒಂದೇ. ವಿಷ್ಣು ತತ್ವ ಅಂದ್ರೇನು? ಫೈನೆಟ್ ಟು ಇನ್ಫೈನೆಟ್. ವಿಶತೀತಿ ವಿಷ್ಣು, ವ್ಯಾಪ್ಯತೇತಿ ವಿಷ್ಣು. ಆಕಾಶ ತತ್ವ ಅಲ್ವಾ ಅದು? ಅದನ್ನು ನೀವು ಎಲ್ಲಿಂದ ಎಂಡ್ಲೆಸ್ ಅದು. ಆ ತತ್ವದಲ್ಲಿ ಅಧ್ಯಯನ ಬದುಕ್ತಾ ಇರೋವನಿಗೆ ಎಲ್ಲ ಎಲ್ಲರಲ್ಲೂ ಒಂದೇ ಕಾಣಬೇಕು, ಎರಡು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಎರಡಿಲ್ಲದ ಬದುಕು, ಎರಡಿದ್ರೆ ಎಡವುತ್ತೀರಿ, ನಾನು ನೀನು ಇದ್ರೆ ವಾದ, ಗಂಡ ಹೆಂಡತಿ ಇದ್ರೆ ಕುಸ್ತಿ.
ಗುರು ಶಿಷ್ಯ ಇದ್ರೆ ವಾದ, ಅಲ್ಲಿ ಗುರುವೂ ಇಲ್ಲ ಶಿಷ್ಯವೂ ಇಲ್ಲ, ಉಳ್ಕೊಂಡಿದ್ದು ಬೆಳಕು, ಆನಂದ ಮಾತ್ರ. ಹಾಗಾದರೆ ತಿರುಮಲದ ಆನಂದ ನಿಲಯ ಇತ್ತದ. ಹಾಗಾದರೆ ಅಲ್ಲುಂಟಲ್ಲ ಬೋರ್ಡ್, ಆನಂದ ನಿಲಯ. ಇನ್ನೊಂದು ಸತ್ಯಕಾಮರಾಗಲಿ, ಅಜ್ಜ ಆಗಲಿ, ಬನ್ನಂಜೆ ಗೋವಿಂದಾಚಾರ್ಯರಾಗಲಿ, ಈಗಿನ ಹುಡುಗರದ್ದು ವಾದ ಇದೆ, ನಮಗೆ ಆಧ್ಯಾತ್ಮ ಎಲ್ಲ ಆಗುವುದಿಲ್ಲ, ಅಧ್ಯಯನ ಆಗುವುದಿಲ್ಲ, ಹೆಂಡತಿ ಅಡ್ಡಿ, ಮಕ್ಕಳ ಅಡ್ಡಿ ಅಂತ. ಇವರೆಲ್ಲ ಇದ್ರೆ ಅವರಿಗೆ ಶಿಷ್ಯರ ಅಡ್ಡಿ, ಇದೆಲ್ಲ ಇದ್ದರೂ ಅವರಿಗೆ ಅದು ಅಡ್ಡಿ ಆಗಿಲ್ಲ. ಅವರನ್ನು ಬದಲಾಯಿಸಿ ಹೊರಟರು, ಅವರನ್ನು ಬದಲಾಯಿಸಿ ಹೊರಟರು. ಆ ಬದಲಾಯಿಸೋ ಪ್ರಕ್ರಿಯೆ ಮನುಷ್ಯರಿಂದ ಸಾಧ್ಯ ಇಲ್ಲ. ಸತ್ಯಕಾಮರಿದ್ದಾರಲ್ಲ ಅವರು ಬ್ರಹ್ಮ ಸತ್ಯಲೋಕದಿಂದ ತೊಂಬತ್ತೆರಡು ಜನ ಬಂದಿದ್ದರು ಕೆಳಗೆ, ಅದರಲ್ಲಿ ಒಬ್ಬರು ನಂಬವರಿಗೆ, ಈ ಲೋಕದವರಲ್ಲ. ಹೇಗೆ ಗೊತ್ತು? ಹಾಂ ಗೊತ್ತು. ಹೇಗೆ ಬೇಡ. ಹ್ಞೂ ಮತ್ತೆ ನಾನು ಸುಳ್ಳು ಹೇಳಲಿಲ್ಲ. ಬನ್ನಂಜೆ ಗೋವಿಂದಾಚಾರ್ಯರು ಹನುಮಂತನ ಸತ್ಯ ಸಮೇತ ಅವರಿಗೆ ಕೊನೆಗೆ ಹನುಮನ ದರ್ಶನವೂ ಆಗಿತ್ತು. ಅವರು ಅದನ್ನು ಡಾಕ್ಯುಮೆಂಟ್ ಮಾಡಿದ್ರೋ ಗೊತ್ತಿಲ್ಲ ಅಲ್ವಾ. ಜ್ಞಾನಿನಾಮ್ ಅಗ್ರಗಣ್ಯ ಅಂತ ಎಲ್ಲ ವಾದಿರಾಜರಿಂದ ಹಿಡಿದು ರಾಯರಿಂದ ಹಿಡಿದು ಎಲ್ಲರ ಎದುರುಗಡೆ ಒಬ್ಬರು ಇರ್ತಾನೆ ಮುಖ್ಯ ಪ್ರಾಣದೇವರು. ಜ್ಞಾನಿನಾಮ್ ಅಗ್ರಗಣ್ಯ, ರಾಮನನ್ನ ಪೂರ್ತಿ ತಿಳಿದವನು ಹನುಮ, ಶಿವನನ್ನ ಪೂರ್ತಿ ತಿಳಿದವನು ನಂದಿ. ಭಕ್ತರಿಗೆ ಮಾತ್ರ ಭಗವಂತನ ಹೃದಯ ಗೊತ್ತಿರುತ್ತಂತೆ, ಶಿಷ್ಯನಿಗೆ ಗುರುವಿನ ಹೃದಯ ಗೊತ್ತಾಗ್ತದೆ. ಇದು ಎರಡು ಕಂಟೆಂಟ್ ಆಧ್ಯಾತ್ಮದಲ್ಲಿ. ನೋಡಿ, ಇಲ್ಲೆಲ್ಲೂ ಆ ನ ಮೂರು ವ್ಯಕ್ತಿತ್ವಕ್ಕೂ ಅಡ್ಡಿ ಬರಲಿಲ್ಲ ಆಧ್ಯಾತ್ಮದಲ್ಲಿ. ಆಧ್ಯ ಅಂದರೆ ಒಳಗಿರೋ ಶಕ್ತಿ, ಅದನ್ನು ತಿಳಿಲಿಕ್ಕೆ ಯಾರು ಅಡ್ಡಿ? ತಿಳಿಬೇಕು ಅನ್ನೋ ಮನಸ್ಸಿರಬೇಕು ಅಲ್ವಾ. ವೀಣಕ್ಕನಿಗೆ ಎರಡನೇ ತಂದೆ ಒಬ್ಬರಿದ್ದಾರೆ, ಜ್ಞಾನದ ಜನ್ಮ ಕೊಟ್ಟವರು, ಅವರು ಸತ್ಯಕಾಮರು. ಅವರ ಹೆಸರೇ ಇದೆ ಸತ್ಯಕಾಮ ಅಂತ. ಸತ್ಯದ ಕಾಮನೆಯನ್ನು ಹುಟ್ಟಿಸೋರು. ಜಗತ್ತಲ್ಲಿ ಸತ್ಯ ಅಂತ ಒಂದು ಉಂಟು ಅಂತ. ಮೈಕ್ ಸತ್ಯವೋ? ಹೌದು, ತಕ್ಕ ಮಟ್ಟಿಗೆ. ಒಳಗಿರೋ ಕರೆಂಟ್ ಸತ್ಯವೋ? ಹುಡುಕೋದರ ಮೂಲವನ್ನು ಅಂತ. ಅವಳು ಅದಕ್ಕೆ ಕಲ್ಲಹಳ್ಳಿಯಲ್ಲಿ ಕೂತ್ಲು, ಕಲ್ಲು ಥರ ತಪಸ್ಸು ಮಾಡಿದ್ರು. ಎಲ್ಲದಕ್ಕೂ ಕಾರಣ ಯಾವ್ದು ಹೇಳಿ? ತಪಸ್ಸು. ಒಳಗಿಂದ ಉರಿ ಉರಿಬೇಕಂತ, ಅವಾಗ ಸತ್ಯ ಸಿಗ್ತದೆ. ಹ್ಮ್ ಇದು ಕಲ್ಲಹಳ್ಳಿ ಯಾಕೆ ಅಂತ ಅಲ್ವಾ? ಇನ್ನೊಂದು ಚಿತ್ರಣ ನಮಗೆ ಕಂಡಿದ್ದು, ಸಮುದ್ರ ಮಥನದ ಮಧ್ಯ ಕೃಷ್ಣ ಉಡುಪಿಯಲ್ಲಿ ಹಾಕಿದ್ದಾನೆ ಅಲ್ವಾ? ಸಮುದ್ರ ಉಂಟಲ್ಲಿ, ಸಂಸಾರ ಅನ್ನೋ ಸಮುದ್ರ, ಅದನ್ನವ ಜ್ಞಾನ ಅನ್ನೋ ಏನದು ಕಡಗೋಲಿಟ್ಕೊಂಡಿದ್ದಾನೆ. ಎರಡು ದಾರ, ಮನಸ್ಸು ಬುದ್ಧಿ ಅಂತ ಇಟ್ಕೊಳ್ಳಿ, ಅದನ್ನು ಹಾಕಿ ಕಡೀರಿ, ಒಂದು ಬೆಣ್ಣೆ ಹೊರಗೆ ಬರುತ್ತೆ. ಆ ಬೆಣ್ಣೆಯನ್ನು ಬನ್ನಂಜೆ ಗೋವಿಂದಾಚಾರ್ಯರಿಗೆ ಹೋಲಿಸ್ಬೋದು, ಜ್ಞಾನದ ಬೆಣ್ಣೆ. ಆ ಬೆಣ್ಣೆ ಯಾರ ಮೇಲೂ ಬೇಸರ ಮಾಡಿಕೊಳ್ಳಿಲ್ಲ, ಎಲ್ಲದ ಕಡೆಯೂ ಹಂಚ್ತಾ ಹೋಯಿತು.
ಅಲ್ವಾ? ಇಲ್ಲಿ ಎಷ್ಟು ಜನ ಇನ್ವಿಟೇಷನ್ ಕೊಟ್ಟು ಬಂದವರು, ಎಷ್ಟು ಜನ ಬನ್ನಂಜೆಯ ಬಗ್ಗೆ ಒಳಗಿಂದ ಅನಿಸಿ ಬಂದವರು, ಎಷ್ಟು ಜನ ಇದ್ದೀರಿ? ಒಂದು ಕೈ ಎತ್ತಿ ಅಂತೆ. ನಿಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ಕೇಳಿದ್ದಲ್ಲ. ಹ್ಞೂ, ಇದು ಆ ಬೆಣ್ಣೆಯ ತಾಕತ್ತು. ಯಾರು ಆರ್ಟಿಫಿಷಿಯಲ್ ಆಗಿ ಬ ಬದುಕ್ತಾರೆ ಅವರ ಫಂಕ್ಷನ್ನಿಗೆ ಜನ ಆರ್ಟಿಫಿಷಿಯಲಿ ಹೋಗ್ತಾರೆ, ಹೋಗಬೇಕಲ್ಲ ಅಂಥೇಳಿ ಈ ಮದುವೆ ಮನೆ. ಯಾರು ರಿಯಾಲಿಟಿಯಲ್ಲಿ ಬದುಕಿದ್ದಾರೆ ಆ ರಿಯಾಲಿಟಿಗೆ ನೀವು ರಿಯಲ್ ಆಗಿ ಅವರನ್ನು ಆರಾಧನೆ ಮಾಡ್ತೀರಿ. ಇದು ಒಬ್ಬ ಜ್ಞಾನಿಯ ತಾಕತ್ತು. ಮಾನವ ಮಾಧವ ಆಗ್ಲಿಕ್ಕಾಗುತ್ತೆ ಯಾವಾಗ ತತ್ವ ವಿಚಾರದ ಚಿಂತನೆ ಜೊತೆಗೆ ತತ್ವವೇ ಬದುಕಾಗಬೇಕು. ಇನ್ನೊಂದು ಅಜ್ಜನ ಬಗ್ಗೆ ಮಾತಾಡಿ ಅಂತ. ಅಜ ಅಂತ ಹೇಳುವ ಬೆಳಕದೊಂದು, ಅದ್ರ ಬಗ್ಗೆ ನಾನೇನು ಮಾತಾಡಲಿ? ಈ ಬೆಳಕನ್ನು ನೋಡಿ ನಾನೇನು ಹೇಳಲಿಕ್ಕೆ ಸಾಧ್ಯ? ಆ ಬೆಳಕೀಗ ಇದೆಲ್ಲ ಮಾಯೆ, ಅದು ಬೆಳಕು. ನಾನು ಹೀಗೆ ನೋಡ್ತಾ ನಿಂತಿದ್ದೀನಿ ಆ ಬೆಳಕನ್ನು. ಸುಮಾರು ಹೊತ್ತು ನೋಡಿ ನಿಮ್ಮ ಕಡೆ ನೋಡಿದರೂ ಬೆಳಕೆ ಕಾಣ್ತದೆ. ಮಾಯೆ ನಿಮಗೆ ಅಡ್ಡ ಬರಲ್ಲ, ಹೌದು ತಾನೆ? ಪ್ರಾಕ್ಟಿಕಲ್ ಹೇಳಿದ್ದು ನಾನು. ಮಾಯೆ ಅಡ್ಡಿ ಬರುತ್ತಾ? ಐದು ನಿಮಿಷ ತನಕ ಎಲ್ಲ ಬೆಳ ಬೆಳ ಬೆಳಕೆ ಕಾಣುತ್ತಾ ಹೋಗುತ್ತೆ. ಹ್ಞೂ ಸರ್ವಂ ಬ್ರಹ್ಮಮಯಂ ಅಂತ ಇದನ್ನು ನೆರೂರು ಸದಾಶಿವ ಬ್ರಹ್ಮೇಂದ್ರರು ಬರ್ತೀವಿ. ಎಲ್ಲವೂ ಬೆಳಕೆ. ನೀವು ದೇಹದಿಂದ, ಅವನನ್ನು ಜಾತಿಯಿಂದ, ಧರ್ಮದಿಂದ ನೋಡಿದಾಗ ನಿಮಗೆ ತಳಕು ಕಾಣುತ್ತದೆ ಅಷ್ಟೆ, ಕೊಳಕಲ್ಲ ಅದು ತಳಕು. ಒಳಗಿರೋ ಬೆಳಕನ್ನು ಮಾತ್ರ ನೋಡಿದರೆ ಬೆಳಕೆ ಕಾಣುತ್ತದೆ. ಎಲ್ಲವೂ ಕೃಷ್ಣಮಯವೇ ಅಂತ ಒಪ್ಪಿದ ಮೇಲೆ ಅವನಿಗೆ ಶತ್ರು ಎಲ್ಲಿ, ಮಿತ್ರ ಎಲ್ಲಿ? ನಾವು ಹೇಳ್ತೀವಿ, ಒಪ್ಪಿಲ್ಲ ಅಷ್ಟೆ. ಅದಕ್ಕಿಷ್ಟು ಸಮಸ್ಯೆ. ಗೋಡೆ ಕಟ್ಟಿದ್ದು ನಾವೇ, ಕೃಷ್ಣ ಕಟ್ಟಿಲ್ಲ. ದ್ವಾರಕ್ಕೆ ಅಂದರೆ ಅರ್ಥ ಏನು? ದ್ವಾರ ಇಲ್ಲದವ ಅಂತ. ಗೋಡೆ ಕಟ್ಟಿದ್ದು ನಾವು, ಸಿ ಸಿ ಕ್ಯಾಮ್ರಾ ಇಟ್ಟಿದ್ದು ನಾವೇ, ಕೃಷ್ಣ ಮಠದಿಂದ ಏನಾದ್ರು ಕಳೆದೋದ್ರೆ ಅಂತ. ಕೃಷ್ಣನನ್ನು ಹೊತ್ತುಕೊಂಡು ಹೋಗ್ತಾರ? ಇಲ್ಲ, ಕೃಷ್ಣನ ವಜ್ರ ತೆಗಿಬೋದು ಕಳ್ಳರು ಅಲ್ವಾ? ಕೃಷ್ಣನಿಗೆ ಅವರಿವರುಂಟ ಇಲ್ವಾ? ಅವನಿಗೆ ಕುಬ್ಜೆಯೂ ಒಂದೇ, ಎಲ್ಲರೂ ಒಂದೇ. ನರಸಿಂಹ ಅವತಾರವನ್ನು ನೋಡಿದರೆ ನೀವು ಹಿಂಸೆ ಅನ್ಬೋದು. ನರಸಿಂಹ ಹಿಂಸಾ ಅವತಾರ ಅಲ್ಲ, ಪ್ರೀತಿಯಿಂದ ಬಿಡಿಸಿದ ಅವನನ್ನು, ಜೀವನನ್ನು ತೆಗೆದು ಮೇಲೆ ಕಳಿಸ್ಲಿ. ಹಾಗೆ ನೋಡಿದರೆ ಅವನ ಕಾರುಣ್ಯ ಗೊತ್ತಾಗುತ್ತಿಲ್ಲ. ನರಸಿಂಹ ಅಂದರೆ ಕ್ರೌರ್ಯ ಅಲ್ವಾ? ಮುಖಾತ್ ರುದ್ರ ಶರೀರಾತ್ ರುದ್ರ ನಖಾತ್ ರುದ್ರ ಶರೀರಾತ್ ವಿಷ್ಣು ಅಂತ ನಾವು ಬರೆದ ಶ್ಲೋಕ. ಮುಖ ಮತ್ತು ನಖ ರುದ್ರ ತತ್ವದಲ್ಲಿದೆ, ಶರೀರ ವಿಷ್ಣು ತತ್ವದಲ್ಲಿದೆ. ಅಭೇದ ರೂಪ ಅಂತ. ಆ ಅಭೇದ ರೂಪವನ್ನು ಅಜ್ಜನಿಗೆ ಹೋಲಿಸ್ಬೋದು, ಬೆಳಕು ಅಲ್ವಾ? ಇದಿಷ್ಟು ತಿಳ್ಕೊಳ್ಳುವ ತಕ್ಕ ಮಟ್ಟಿಗೆ. ಹ್ಞೂ ಅದಕ್ಕೆ ನಲ್ಲಿಕಾಯಿ ಎಕ್ಸಾಂಪಲ್ ಕೊಟ್ಟಿದ್ದು. ಇದನ್ನೆಲ್ಲ ಚವನ ಋಷಿ ತಿಂದು ನಿತ್ಯ ಯೌವನದಲ್ಲಿದ್ದ, ಅದಕ್ಕೆ ಇದನ್ನು ಚವನಪ್ರಾಶ ಆಯಿತು.
ಅಲ್ವಾ? ಜ್ಞಾನ ಜ್ಞಾನದ ಸಂಕೇತ ಅನ್ನುವ ನಲ್ಲಿಕಾಯಿ. ನಲ್ಲಿಕಾಯಿಯನ್ನು ಹೀಗೆ ನೋಡಿದ ಇದರ ಬಗ್ಗೆ ಎಲ್ಲ ಗುಣಗಳನ್ನು, ಗುಣವಿಶೇಷಣ ಮಧ್ವಾಚಾರ್ಯರು ಅನಂತ ಕಲ್ಯಾಣ ಗುಣ ಪರಿಪೂರ್ಣ ನಾರಾಯಣನಿಗೆ ಹೇಳುತ್ತಾರೆ. ಸಾಕ್ಷಾತ್ ಹನುಮಂತ ಹೇಳಿದ್ದದ್ದು ಅನಂತ ಕಲ್ಯಾಣ ಗುಣ ಪರಿಪೂರ್ಣ. ಆ ಗುಣಗಳನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ಹನುಮನಿಂದ ಮಾತ್ರ ಸಾಧ್ಯ. ಬೇರೆ ಎಲ್ಲರ ಹೃದಯದಲ್ಲೂ ದೇವರಿದ್ದಾರೆ, ದೇವರ ಜೊತೆಗೆ ನಮ್ಮ ಮೋಹದ ಸ್ವಲ್ಪ ಜನ ಇರ್ತಾರೆ. ಹನುಮನ ಹೃದಯದಲ್ಲಿ ಎರಡು ಚೇಂಬರ್ ಇರಲಿಲ್ಲ, ಒಂದೇ ಚೇಂಬರ್ ಇದ್ದಿತ್ತು. ರಮಂತೆ ಇತಿ ರಾಮಃ ಅಂತ ಆನಂದ ತತ್ವ ಅಲ್ವಾ? ಆ ತತ್ವವನ್ನು ಉಪದೇಶ ಮಾಡಿದ್ದ ಹನುಮನ ಜಾಗದಲ್ಲಿ ಬನ್ನಂಜೆ ಗೋವಿಂದಾಚಾರ್ಯರನ್ನು ನೋಡುವ ಅಭ್ಯಾಸ ಮಾಡಿ ಆ ಜ್ಞಾನ ಸ್ವಲ್ಪ ನಮಗೆ ತಲುಪುತ್ತವೆ ಅಲ್ವಾ? ಸತ್ಯಕಾಮರನ್ನು ನೋಡಬೇಕಾದ್ರೆ ಹೇಗೆ ನೋಡೋದು ಅಂತ, ಅನುಷ್ಠಾನದ ಒಂದು ಮಹಾಪ್ರಭೆ. ಅವರೆಲ್ಲ ಪುಸ್ತಕ ನೋಡಿದ್ರು ಅವರ ಜೀವನ ತುಂಬ ಅನುಷ್ಠಾನದ ಕಡೆಗೆ ಹೋಗಿದ್ದು ಸಿಗುತ್ತೆ. ಬನ್ನಂಜೆ ಅವರ ಜೀವನ ನೋಡಿದಾಗ ಅಧ್ಯಯನ, ಜ್ಞಾನೋಪಾಸನೆ. ಅಜ್ಜನನ್ನು ನೋಡಬೇಕಾದ್ರೆ ಅಧಿಷ್ಠಾನದ ರೀತಿಯಲ್ಲಿ ನೋಡಿ. ನಲ್ಲಿಕಾಯಿ ಕೊನೆಗೆ ಗುಣ ಕಳ್ಕೊಳ್ತು. ನಾಲಿಗೆಗೆ ಹೋದಾಗ ವಿಶಿಷ್ಟ ದ್ವೈತ ಎರಡಿತ್ತು, ಅದ್ವೈತ ಒಳಗೆ ಸಾರಿ ವಿಶಿಷ್ಟ ಅದ್ವೈತ ರುಚಿಯ ಸ್ಪರ್ಶ ಆದಾಗ ಒಳಗೆ ಹೋದ್ಮೇಲೆ ಅದು ಅದ್ವೈತ. ಎಲ್ಲಿ ತತ್ವಭೇದ ಉಂಟು? ಮೂರು ಅಧ್ಯಯನವೇ ತಾನೆ. ನಾವು ಬೆಳಕನ್ನು ನೋಡುವ ಅಭ್ಯಾಸ ಮಾಡಬೇಕು. ಆಚಾರ್ಯತ್ರಯರು ಒಮ್ಮತದಿಂದ ಒಬ್ಬರನ್ನ ಗುರು ಅಂತ ಹೇಳಿದರು, ಕೃಷ್ಣ ಅಂತ ಹೇಳಿ. ಅದನ್ನು ಒಪ್ಪುವ ಈ ಎಲ್ಲ ಚರ್ಚೆಗಳು, ಈ ಆರಾಧನೆಗಳಿರೋದು ನಾವೆಲ್ಲ ಗುರುವಿನ ಆಲೋಚನೆಯನ್ನು ತಿಳಿಲಿಕ್ಕೆ ಅನುಭವದಿಂದ ಮತ್ತು ಅಧ್ಯಯನದಿಂದ. ಅದಕ್ಕೆ ಈ ಪುಸ್ತಕಗಳಿರೋದು. ಇದನ್ನು ತಗೊಂಡೋಗಿ ಮನೇಲಿಟ್ಟರೆ ಅದು ಶೋ ಪೀಸ್ ಆಗುತ್ತೆ. ಇದನ್ನು ತಲೆ ಮೇಲಿಟ್ಟು ಹೃದಯದಲ್ಲಿ ಅದನ್ನು ತೆರೆದು ಓದಿದರೆ ಅದು ಋಷಿ ಪರಂಪರೆ ಆಗುತ್ತೆ. ಈ ಮೂರೂ ಋಷಿಗಳಿದ್ದಿದ್ದು ನಮ್ಮ ಭಾಷೆಯಲ್ಲಿ ಹೇಳಿದರೆ ಋಷಿಗಳು ಅನ್ನೋ ಶಬ್ದ ಅವರಿಗೆ ಕಮ್ಮಿ ಆಗುತ್ತೆ. ಮೂರು ಅವತಾರಗಳಿದ್ದಿದ್ದು ನಮ್ಮ ಮನಸ್ಸಿನ ಅವಾಂತರಗಳ ಪೊರೆಯನ್ನು ಕಳಚಿ ನಮ್ಮನ್ನು ಬೆಳಕಿನ ಕಡೆಗೆ ಪ್ರಾಕ್ಟಿಕಲಿ ಈ ಯುಗದಲ್ಲಿ ಹೋಗ್ಲಿಕ್ಕಾಗುತ್ತೆ ಅಂತ ತೋರಿಸ್ಕೊಡ್ಲಿಕ್ಕೆ ಗೊತ್ತಿದ್ದವರು ತಿಳಿದವರು ಅವರ ದಾರಿಯಲ್ಲಿ ಹೋದಾಗ ಅದು ನಿಜವಾದ ಶ್ರದ್ಧೆಯಿಂದ ನಾವು ಕೊಡೋ ಪೂಜೆಯಿಂದ, ಶ್ರದ್ಧೆ ಇಲ್ಲದ ಪೂಜೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಕೆಲಸ ನಾವೆಲ್ಲ ಮಾಡುವ. ಮತ್ತು ನಮ್ಮ ಮಾತು ಆಂಗಿಕದಲ್ಲಿ ಇದು ಪ್ರಿಪೇರ್ಡ್ ಭಾಷಣ ಅಲ್ಲ, ಕೆ ಪ್ರಾರ್ಥನೆ ಮಾಡಿ ನಿಂತಿದ್ದೆ. ಈ ಮಾಧ್ಯಮದ ಮೂಲಕ ಮೇಲಿನ ಪರಬ್ರಹ್ಮ ವಸ್ತು ಏನು ಹೇಳಿಸ್ತೋ ಬಿಡ್ತೋ ನನಗೆ ಗೊತ್ತಿಲ್ಲ. ಅದರಲ್ಲಿ ಏನಾದ್ರು ವಿಚಾರಗಳಿದ್ದರೆ ಅದನ್ನು ತಗೊಳ್ಳಿ. ಇವತ್ತು ಗೋವಿಂದಾಚಾರ್ಯರ ಕಾಲಿಗೆ ಎರಡು ಹೂ ಇಡಲಿಕ್ಕೆ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ಭಾವಿಸಿ ನನ್ನ ಮಾತು ಮುಗಿಸ್ತೀನಿ. ನಾರಾಯಣ.